ಇವತ್ತು ಏರ್ ಇಂಡಿಯಾದ ಫ್ಲೈಟ್ ಒಂದು ಅಹಮದಾಬಾದ್ನಿಂದ ಇಂಗ್ಲೆಂಡ್ಗೆ ಹೋಗ್ತಾ ಇತ್ತು. ಟೇಕ್ ಆಫ್ ಆದ ಕೆಲವೇ ಕ್ಷಣಗಳಲ್ಲಿ ಫ್ಲೈಟ್ ಕ್ರಾಶ್ ಆಗುತ್ತೆ. ಕೇವಲ 625 ಅಡಿ ಎತ್ತರಕ್ಕೆ ಹಾರುವಷ್ಟರಲ್ಲಿ ಜನನಿಬಿಡ ಪ್ರದೇಶದಲ್ಲಿ ಫ್ಲೈಟ್ ಬಿದ್ದುಬಿಡುತ್ತೆ. ಅಲ್ಲೇ ಇದ್ದ ಮೆಡಿಕಲ್ ಸ್ಟೂಡೆಂಟ್ಸ್ ಹಾಸ್ಟೆಲ್ ಮೇಲೆ ಫ್ಲೈಟ್ ಬಿದ್ದು ಅಲ್ಲಿ ಕೂಡ ಕೆಲವರು ಪ್ರಾಣ ಹೊರಟೋಗಿದೆ. ಫ್ಲೈಟ್ ಕ್ರಾಶ್ ಆಗೋದಕ್ಕೆ ಏನೇ ಕಾರಣ ಇರ್ಬೋದು, ಇಂಜಿನ್ ಫೇಲ್ಯೂರ್ ಆಗಿರ್ಬೋದು ಅಥವಾ ಇನ್ನೇನೇ ಕಾರಣ ಇರ್ಬೋದು. ಇಲ್ಲಿವರೆಗೂ ಯಾವುದೇ ರೀತಿ ಕ್ಲಾರಿಟಿ ಅಂತೂ ಸಿಕ್ಕಿಲ್ಲ. ಇನ್ನು ಈ ಫ್ಲೈಟ್ನಲ್ಲಿ 242 ಜನ ಪ್ರಯಾಣಿಕರು, 12 ಜನ ಸ್ಟಾಫ್ ಸೇರಿ 230 ಜನ ಪ್ರಯಾಣ ಮಾಡ್ತಾ ಇದ್ರು. ಇಲ್ಲಿವರೆಗೂ 204 ಜನರ ಬಾಡಿ ರಿಕವರಿ ಮಾಡಿದ್ದಾರೆ. ಇನ್ನು ಈ ಫ್ಲೈಟ್ನಲ್ಲಿ 169 ಜನ ಇಂಡಿಯನ್ಸ್, 53 ಜನ ಬ್ರಿಟಿಷ್ ಪ್ರಜೆಗಳು, 7 ಜನ ಪೋರ್ಚುಗೀಸ್ ಪ್ರಜೆಗಳು ಹಾಗೂ ಒಬ್ಬರು ಕೆನಡಿಯನ್ ಪ್ರಜೆ ಪ್ರಯಾಣ ಮಾಡ್ತಾ ಇದ್ರು. ಮೆಡಿಕಲ್ ಸ್ಟೂಡೆಂಟ್ಸ್ ಇದ್ದ ಹಾಸ್ಟೆಲ್ಗೆ ಫ್ಲೈಟ್ ಡಿಕ್ಕಿ ಹೊಡೆದಾಗ ಅಲ್ಲೇ ಬಾಲ್ಕನಿಯಲ್ಲಿ ಇದ್ದ ಒಬ್ಬರು ಜಂಪ್ ಮಾಡಿ ಪ್ರಾಣ ಉಳಿಸ್ಕೊಂಡ್ರಂತೆ. ಆದರೆ ಈಗಂತೂ ಪ್ರಾಣ ಉಳಿಸ್ಕೊಳ್ಳೋಕ್ಕೆ ಎಷ್ಟೇ ಪ್ರಯತ್ನ ಮಾಡು, ಯಾವುದೇ ಪ್ಲೇಸ್ ಇರಲಿ, ಸೇಫ್ ಅಂತೂ ಅಲ್ವೇ ಅಲ್ಲ. ರೋಡಲ್ಲಿ ಹೋಗ್ಬೇಕಾದ್ರೆ ಆಕ್ಸಿಡೆಂಟ್ ಆಗ್ಬೋದು, ನಡ್ಕೊಂಡು ಹೋಗ್ಬೇಕಾದ್ರೆ ಆಗ್ಬೋದು, ಮನೇಲಿದ್ದರೆ ಭೂಕಂಪ ಆಗಿ ಹೊರಟೋಗ್ಬೋದು, ಜೊತೆಗೆ ಆಕಾಶದಲ್ಲಿ ಕೂಡ. ಆ ಫ್ಲೈಟ್ನಲ್ಲಿ ಯಾರಾದರೂ ಮಗನೋ ಮಗಳು ಪ್ರಯಾಣ ಮಾಡ್ತಾ ಇದ್ರು. ಅವರ ಬಗ್ಗೆ ತುಂಬ ದುಃಖವಂತೂ ಇದ್ದೇ ಇದೆ.